ನೋಡಿ ಸರ್, ಇದರಲ್ಲಿ ಈ ಮನೆ ಖಾಲಿ ಸೈಟ್ ಅಡ್ರೆಸ್ ಅಲ್ಲಿ ಹತ್ತು ಜನ ರಿಜಿಸ್ಟರ್ ಮಾಡಿದ್ದಾರೆ. ಇದು ಚುನಾವಣಾ ಆಯೋಗದ ಪರಿಸ್ಥಿತಿ. ಮನೇನೇ ಇಲ್ಲದೆ ಇದ್ರೆ ಹೇಗಪ್ಪ ರಿಜಿಸ್ಟರ್ ಮಾಡಕ್ ಸಾಧ್ಯ? ಹಾಗೆ ಮಹದೇವಪುರದಲ್ಲಿ ನೂರ ಅರವತ್ತು ಜನ ಒಂದೇ ಅಡ್ರೆಸ್ ಅಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಸೊ ಕೆಲವರು ಅವ್ರು ಹೇಳ್ತಾರೆ, ಅವನು ಓನರ್ ಹೇಳ್ತಾನೆ, ಮನೆಯವ ನನಗ್ ಗೊತ್ತೇ ಇಲ್ಲ ಇವ್ ಯಾವಿದ್ದಾವೆ ಅಂತ ಹೇಳಿ. ಇದು ವ್ಯವಸ್ಥೆಯನ್ನ ಹಾಳು ಮಾಡ್ತೀರಿ. ಇವತ್ತು ಈ ದೇಶದಲ್ಲಿ ಮತದ ಮತ ಮತಗಳನ್ನ ಕದಿಯೋದ್ರ ಮೂಲಕ ಚುನಾವಣಾ
ಕಾಂಗ್ರೆಸ್ ಪಕ್ಷದ ಆದ ಆದೇಶದ ಮೇರೆಗೆ, ಕರ್ನಾಟಕದ ಪ್ರದೇಶ ಕಾಂಗ್ರೆಸ್ ಪಕ್ಷದ ಆದೇಶದ ಮೇರೆಗೆ ಮೈಸೂರು ನಗರ ಕಾಂಗ್ ಜಿಲ್ಲಾ ಮತ್ತು ನಗರ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ದಿನ ಮತಗಳ್ಳತನದ ಒಂದು ವಿರುದ್ಧವಾಗಿ ಆ, ಸ- ಸಹಿ ಸಹಿ ಸಂಗ್ರಹ ಅಭಿಯಾನನ ಮಾಡ್ತಾ ಇದ್ದೀವಿ. ಇದೇನು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಅಂಗಗಳಾದಂಥ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಆಗ್ಬೋದು, ನ್ಯಾಯಾಂಗ ಆಗ್ಬೋದು, ಪತ್ರಿಕಾಂಗ ಆಗ್ಬೋದು. ಈ ಪತ್ರಿಕಾಂಗ ಮತ್ತು ಕಾರ್ಯಾಂಗ ನ್ಯಾಯಾಂಗದಲ್ಲಿ, ಆ, ಶಾಸಕಾಂಗದಲ್ಲಿ ಏನು ನೀವು ಪ- ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಒಬ್ಬ ವ್ಯಕ್ತಿಗೆ ಒಂದೇ ಓಟು ಅಂತ ಏನು ಘೋಷಣೆಯಾಗಿತ್ತು. ಇದರಲ್ಲಿ ಕೇಂದ್ರ ಸರ್ಕಾರ ಬಿಜೆಪಿ ತನ್ನ ಒಂದು ಷಡ್ಯಂತ್ರದಿಂದ ಮತಗಳ್ಳತನನ ಹೆಚ್ಚಿಗೆ ಮಾಡ್ತಾ ಇರೋದ್ರಿಂದ ಇದನ್ನ ನಾವು ವಿರೋಧಿಸಿ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರ ಆದೇಶದ ಮೇರೆಗೆ ಮತ ಸಂಗ್ರಹಣ ಮಾಡ್ತಾ ಇದ್ದೀವಿ, ಮ ಸಹಿ ಸಂಗ್ರಹಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ಬಿ ಜೆ ಪಿಲಿ ಸಾಕಷ್ಟು ಜನಗಳಿಗೇನು ಅಂತ ಹೇಳಿದ್ರೆ ಅವ್ರಿಗೆ ಒಂದು ಸಿದ್ಧಾಂತ ಇಲ್ಲ, ಒಂದು ಬದ್ಧತೆ ಇಲ್ಲ, ಒಂದು ನೈತಿಕತೆ ಇಲ್ಲ. ಅವ್ನು ಯಾರೋ ಒಬ್ಬ ಅವಿವೇಕಿ ಹೇಳ್ತಾನೆ, ಮೊನ್ನೆ ನಾನು ಚಾನಲಲ್ಲಿ ನೋಡ್ತೀನಿ, ಆ, ಏನೋ ಒಂದು ಆ, ವಿಚಾರವಾಗಿ ಬಂದಾಗ ಜುಜ್ಬಿ ಕರ್ನಾಟಕ ಅಂತ ಹೇಳ್ತಾನೆ ಇಡಿಯಟ್ ಅವನೊಬ್ಬ. ಅವನೊಬ್ಬ ಮೈಸೂರಿಗನಾಗಿ ಬಿಟ್ಟು ಅವನು ಕರ್ನಾಟಕನ ಜುಜ್ಬಿ ಅಂದ್ರೆ ಅವನ ತಲೆಯಲ್ಲಿ ಯಾವ ರೀತಿ ಪ್ರಚೋದನವಾಗಿ ಅವರು ಬೆಳೀತಾ ಇದ್ದಾನೆ, ಹೋಯ್ತಾ ಇದ್ದಾನೆ ಅನ್ನೋದನ್ನ ಮನವರಿಕೆ ಮಾಡ್ಕೋಬೇಕಾಗುತ್ತೆ. ನಾವು ಹೇಳ್ತಾ ಇದೀವಿ, ನೀವು ಜುಜ್ಬಿ ಕರ್ನಾಟಕ ಅಂತ ನೀನು ಹೇಳ್ತೀಯಲ್ಲಪ್ಪ, ಈ ಜುಜ್ಬಿ ಕರ್ನಾಟಕದಲ್ಲಿ ಯಾಕೆ ವಾಸ ಮಾಡ್ತಾ ಇದೀಯ ನೀನು? ನಿನಗೆ ಎಲ್ಲಿ ಬಿ ಜೆ ಪಿ ಪಕ್ಷ ಇರೋಂಥ ರಾಜ್ಯಗಳಿವೆ, ಬಿ ಜೆ ಪಿ ಪಕ್ಷಗಳಿರೋಂಥ ಸರ್ಕಾರಗಳೇನಂತ ಕೇಂದ್ರಗಳಿವೆ, ಅಲ್ಲೇ ಹೋಗಿ ವಾಸ ಮಾಡು. ಈ ಅವಿವೇಕಿತನದ ಮಾತಿದೆಯಲ್ಲ ಮಿಸ್ಟರ್ ಮಹೇಶ್, ಅದನ್ನ ಮಾತಾಡೋದನ್ನ ಬಿಡಬೇಕು. ಆಮೇಲೆ ನಿಮ್ ನಿಮ್ಮ ಸ್ಟೇಟ್ಮೆಂಟು ನಾವು ಸೂಕ್ಷ್ಮ ಗಮನಿಸ್ತಾ ಇರ್ತೀವಿ. ಅವಿವೇಕಿತನದ ವರ್ತನೆಯನ್ನ ನೀನು ನಿಲ್ಲಿಸ್ಬೇಕು. ನೀನು ಇದೇ ರೀತಿ ಮಾಡಿದ್ರೆ ನಿನಗೆ ಮುಂದಿನ ದಿನಗಳಲ್ಲಿ ನಾವೇನೇ ಉಗ್ರ ಹೋರಾಟ ಮಾಡ್ಬಿಟ್ಟು ತಕ್ಕ ಶಾಸ್ತಿ ಮಾಡ್ಬೇಕಾಗತ್ತೆ. ಮತ್ತೆ ಏನು ಅಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿನಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ನೀನು ಈ ರಾಜ್ಯ ಬಿಟ್ಟು ತೊಲಗು.
ಅದನ್ನು ಕೂಡ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಇನ್ನೊಂದೇನು ಅಂದರೆ, ಮತ್ತೊಬ್ಬ ಹೇಳ್ತಾನೆ, ಆ, ನರವಿಲ್ಲದ ನಾಲಿಗೆ ಅಂತ ಹೇಳ್ತಾರಲ್ಲ, ಹಂಗಾಗೋಗಿದೆ ಇಲ್ಲಿ ಇವ್ರುಗಳ ಕತೆಗಳು. ಈ ಪ್ರತಾಪ್ ಸಿಂಹ ಒಬ್ಬ ಇದ್ದಾನೆ, ಅವನೊಂಥರ ಅವಿವೇಕಿ ವರ್ತನೆಗಳು, ಅವ್ನು ಮಾತಾಡೋ ರೀತಿ ನೀತಿಗಳು ನೋಡಿದ್ರೆ ದಿನ ಬೆಳಗಾದ್ರೆ ಹುಲಿ ಬೋನಿದೆ ಈಚೆ ಬಂದ್ಬಿಟ್ಟು ಬೈದ್ಬಿಟ್ಟು ಪುನಃ ಹುಲಿ ವಾಪ ಬೋನ್ ಒಳಗಡೆ ಹೋಗಲ್ಲ, ಇಲಿ ಆಗ್ಬಿಟ್ಟು ಅವನೀಗ. ಹೀಗೆ ಹೀಗಾಗಿ ಇವ್ರುಗಳಿಗೆಲ್ಲ ಏನು ತಕ್ಕ ಪಾಠ ಕಲಿಸ್ಬೇಕು ಅಂದರೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರನ ಆ, ಶಮನಗೊಳಿಬೇಕು, ದಮನಗೊಳಿಸ್ಬೇಕು. ಹಾ ಮತ್ತೆ ಆ ಸರ್ಕಾರ ಬರ್ದೇ ರೀತಿ ನೋಡ್ಕೋಬೇಕು. ಮತ್ತೆ ಸಾಮಾನ್ಯ ವರ್ಗದ ಜನರುಗಳಿಗೆ ಸಮಾನತೆ ಮತ್ತೆ ಬದ್ಧತೆ, ಆರ್ಥಿಕತೆ ಮತ್ತೆ ಮೌಲ್ಯಗಳನ್ನ ನಾವು ದೊರಕಿಸ್ಕೊಡೋದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಎಂದೆಂದಿಗೂ ಮುಂದಾಗಿದೆ. ಇವರು ಏನು ಅಂತ ಹೇಳಿದ್ರೆ, ಅರವತ್ತು ವರ್ಷ ಇತಿಹಾಸ ಇದ್ದಂಥ ಕಾಂಗ್ರೆಸ್ ಪಕ್ಷದಲ್ಲಿ ಮಾಡಿದಂಥ ಕೊಡುಗೆಗಳಲ್ಲಿ ಮೇಲೆ ಕೂತ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ ವಿನಃ ಇವರು ಸ್ವಂತ ಸ್ವತಃ ಇವರು ಆಡಳಿತ ಮಾಡಿ ಅಭಿವೃದ್ಧಿ ಮಾಡಿರೋದು ಒಂದು ನಾಲ್ಕು ಉದಾಹರಣೆಗಳು ಕೊಡಲಿ ಡೆವಲಪ್ಮೆಂಟ್ಸ್ ಬಗ್ಗೆ. ಅವ್ರಿಗೆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಈ ಬಿಜೆಪಿ ಬಿಜೆಪಿಗರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ. ಅವ್ರಿಗೇನು ಅಂತ ಹೇಳಿದ್ರೆ, ಜನಗಳನ್ನ ಸ್ಟೇಟ್ಮೆಂಟ್ ಕೊಟ್ಟು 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 ಜನಗಳನ್ನ ನಾವು ಅಟ್ರಾಕ್ಟ್ ಮಾಡ್ಕೋಬೋದು ಅನ್ಕೊಬಿಟ್ಟಿದೆ. ಹಾಗಾಗಿ ಅದು ಪೂರ್ವ ಪ್ರಮಾಣದ ಸಾಧ್ಯನೇ ಇಲ್ಲ ಅಂತ ಹೇಳಿಕ್ ಬಯಸ್ತೀನಿ. ಮತ್ತೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಮ- ಮೈ ಕರ್ನಾಟಕ ರಾಜ್ಯದಲ್ಲಿ ಏನು ಅಂತ ಹೇಳಿದ್ರೆ, ಕೊಟ್ಟ ಕುದುರೆಯನ್ನು ಏರವ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇವ್ರಿಗೆ ಕಳೆದ ಬಾರಿ ಐದು ವರ್ಷ ಆಡಳಿತ ಕೊಟ್ಟಿದ್ವಿ. ಇವ್ರ ಆಡಳಿತದಲ್ಲಿ ಏನ್ ಮಾಡೋರು, ಕೋವಿಡ್ ಅಲ್ಲಿ ರಾಜಕೀಯ ಮಾಡ್ಕೊಂಡು ನಿಂತ್ಕೊಂಡ್ರು. ಒಬ್ಬ ನಮ್ಮ ಅವಿವೇಕಿ ಸಂಸದ ಏನ್ ಮಾಡ್ದ, ಒಬ್ಬ ಎಸ್ ಬಿ ಹನುಮಂತ ಜಯಂತಿ ಹುಣಸೂರಲ್ಲಿ ಮಾಡಕ್ ಹೋಗ್ಬೇಕಾದ್ರೆ ಅವ್ನ್ ಬ್ಯಾರಿಗೇಡ್ನ ಒದ್ಬಿಟ್ಟು ಹೋದ. ಒಬ್ಬ I P S ಅಧಿಕಾರಿಗೆ ಮಾಡಿದಂಥ ಅವಮಾನ ಇರ್ಬೋದು, I A S Abhi ಅಧಿಕಾರಿಗಳಿಗೆ ಮಾಡಿದಂಥ ಅವಮಾನ ಇರ್ಬೋದು, ಇವನ್ ಯಾವುದು ನಾವು ಮರೆಯಂಗೆ ಇಲ್ಲ. ಹಾಗಾಗಿ ಹೇಳ್ತೀನಿ ಕೇಳಿ, ಮುಂದಿನ ದಿನಗಳಲ್ಲಿ ಈ ಬಿ ಜೆ ಪಿನ ನಾವು ಬಗ್ಗು ಬಡಿಬೇಕು. ಈ ಒಂದು ಬಿ ಜೆ ಪಿ ಕೇಂದ್ರದಲ್ಲಿ ಸರ್ಕಾರನ ಬಗ್ಗಿ ಬಡ್ದು ಉಳಿಸ ಉರುಳಿಸ್ಬೇಕು ಅಂತ ಹೇಳಿಕ್ ಬರ್ತೀನಿ.
ಸರ್, ನಿಮ್ಮ ಹೆಸರು?
ಎಸ್ ಆರ್ ರವಿಕುಮಾರ್ ಅಂತ ಹೇಳಿ.
ದೀಪಾವಳಿ.
ಕಾಂಗ್ರೆಸ್
ಹೇಳ್ಬೇಕು ನೀವು ಅದನ್ನ.
ಒಳ್ಳ ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.